ಹುಟ್ಟಿದ ಮಗುವಿಗೆ ಹರಕೆಯ ಹೊತ್ತು ಬಸವಣ್ಣನೆಂದವರು. ಮಣ್ಣಿನ ಬಸವನ ಪೂಜಿಸಿ ಪ್ರೀತಿ ಕರುಣೆಯ ತೋರಿದರು. ಬಾಲಿನ ಬಂಡಿಗೆ ಬೆನ್ನೆಲುಬಾದ ಎತ್ತೆ ನಮ್ಮ ದೈವ. ಕಾವಿಯ ಮರೆಯಲಿ ಕಪಟವ ಮಾಡಿ ಅಳಿಸುವರೆ ಇವರ ಜೀವ. ಓ ರೈತಣ್ಣ, ಎಚ್ಚರವಾಗೋ ರೈತಣ್ಣಣ. ಹಿರಿಯರು ಹಾಕಿದ ಪವಿತ್ರ ಹಾದಿ ಮೂಢ ನಂಬಿಕೆಯಲ್ಲವೋ? ಎತ್ತಿನ ಮೈಯಲಿ ಬಸವಣ್ಣನನು ಕಂಡದ್ದು ಸುಳ್ಳಲ್ಲವೋ? ಮೈ ತೊಳೆದು ಬಣ್ಣವ ಹಚ್ಚಿ ನಮಿಸಿದರೆ ಅದು ತಪ್ಪು ಅಂತಾರೋ? ಜೀವ ಇರದ ಫೋಟೋ ಮುಂದೆ ಕುಣೀರಿ ಎನ್ನುತ್ತಾರೋ? ಬದುಕಿದ್ದ ಬಸವನ ಮೂಲೆಗೆ ತಳ್ಳಿ ಮೆರವಣಿಗೆಯ ನಮಗೇಕೆ? ರೈತನ ಬೆವರಿನ ಬೆಲೆ ಅರಿಯದವರ ಭಾಷಣ ನಮಗೇಕೆ? ವೇದಿಕೆ ಮೇಲೆ ರೈತನ ಹೊಗಳಿ ಚಪ್ಪಾಳೆ ಗಿಟ್ಟಿಸೋ ಡೊಂಗಿಗಳು, ಒಳಗೆ ಕುಳಿತು ಸಂಸ್ಕೃತಿ ತಲೆಯನ್ನು ಕಡಿಯುವ ಕಟುಕರು ಇವರುಗಳು. ನಿಜ ಗುಣ ಹೇಳುವ ನುಡಿಗಳ ಜಾಲ ರೈತನಿಗೆ ಬೇಕಿಲ್ಲವೋ? ಹೊಟ್ಟೆ ತುಂಬುವ ಎತ್ತಿನ ಪೂಜೆ ಬಿಡಲು ಸಾಧ್ಯವಿಲ್ಲವೋ? ಕಾವಿ ಧರಿಸಿದ ಮಾತ್ರಕ್ಕೆ ನೀನು ಜ್ಞಾನಿಯಾಗಲು ಸಾಧ್ಯವೇ? ನಮ್ಮ ಮಣ್ಣಿನ ನಂಟನು ಕತ್ತರಿಸಲು ನಿನಗೆ ಅಧಿಕಾರವಿದೆಯೇ? ಜಯಂತಿ ಹೆಸರಲ್ಲಿ ಜೂಟಾಟ ಬೇಡ, ರೈತನ ಭಕ್ತಿ ಕೆಣಕಬೇಡ. ನಾಡಿನ ದ್ರೋಹಿಗಳ ಮಾತು ಕೇಳಿ ಹಳೆಯ ಸಂಪ್ರದಾಯ ಬಿಡಬೇಡ.
ಕೊಟ್ಟಿಗೆಯಲ್ಲಿರುವ ಬಸವಣ್ಣನೇ ನಮ್ಮ ಉಸಿರು, ನಮ್ಮ ಹೆಸರು. ಫೋಟೋ ಹಿಡಿದು ಬೊಬ್ಬೆ ಹೊಡೆವವರ ಕಳಚಿ ಹಾಕಿ ಮುಖವಾಡದ ಪಸಿರು. ಸತ್ಯದ ದಾರಿಗೆ ಬನ್ನಿ ನೀವು, ಸುಳ್ಳಿನ ಕಾವಿಯ ಬಿಡಿ ನೀವು. ಬಸವ ತತ್ವದ ನಿಜವಾದ ಅರ್ಥವರಿತು ಬಾಳಿರಿ ನೀವು. ಅಂತಿಮ ನುಡಿರಿ, ಬದುಕಿದ್ದ ಜೀವೆಗೆ ಬೆಲೆ ಇಲ್ಲದಿದ್ದರೆ ಬಸವಣ್ಣ ಮೆಚ್ಚನು ನೋಡೋ. ಮಣ್ಣಿನ ಸಂಸ್ಕೃತಿ ಮರೆತರೆ ನಿನಗೆ ಉಳಿಗಾಲವಿಲ್ಲವೋ. ಜೈ ಬಸವಣ್ಣ, ಜೈ ರೈತಣ್ಣ.